ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ಶೋಧ ಕಾರ್ಯಾಚರಣೆ ಬಹುತೇಕ ಅನುಮಾನ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಶೋಧ ಕಾರ್ಯ ಸ್ವಲ್ಪ ಅನುಮಾನ, ಇವತ್ತು ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿದೆ ಅಲ್ಲಿ ಮಾ ಅಲ್ಲಿನ ಮಾಹಿತಿ. ಎಸ್ ಐ ಟಿ ಕಚೇರಿಯಲ್ಲಿ ದೂರುದಾರನನ್ನು ಕೂರಿಸ್ಕೊಂಡು ವಿಚಾರಣೆ ಮಾಡುವಂಥ ಸಾಧ್ಯತೆ ಇದೆ. ಏನಪ್ಪ ಕರೆಕ್ಟಾಗಿ ಹೇಳು, ಏನು ನೀನು ಕಂಡಿದ್ಯಾ, ನೋಡಿದ್ಯಾ, ಹಾಂ ನಿಂಗೆ ನೆನಪಾಗ್ತಾ ಇದೆಯಾ, ನೆನಪಾಗ್ತಾ ಇಲ್ವಾ, ಮರ್ತೇ ಹೋಗಿದ್ಯಾ, ಕೂತಿರೋದೇ ಸುಳ್ಳ, ಏನು ಕಥೆ ಇದು, ಎರಡು ವಾರಗಳು ಕಳೀತಾ ಬಂತು, ಎರಡು ವಾರಗಳಾಗಿದೆ, ಈಗ ಎಲ್ಲಿಗೆ ಬಂದಿದೆ ನಿನ್ನ ಕಥೆ ಕೇಳಬಹುದು, ವಿಚಾರಣೆ ಮಾಡಬಹುದು. ಹೊಸದಾಗಿ ನಿನಗೇನಾದರೂ ನೆನಪಾಗ್ತಾ ಇದೆ ಅದನ್ನು ಕೇಳಬಹುದು. ಇವತ್ತು ಹೊಸ ಸ್ಪಾಟ್ಗೆ ದೂರುದಾರ ಹೋಗೋದೇ ಅನುಮಾನ. ಅಲ್ಲೂ ಕೂಡ ಯಾವುದು ರತ್ನಗಿರಿ ಬೆಟ್ಟದಲ್ಲೋ ಬಾಹುಬಲಿ ಬೆಟ್ಟದಲ್ಲೋ ಅಲ್ಲೂ ಕೂಡ ಶೋಧ ಕಾರ್ಯವನ್ನು ಮಾಡಿದಾಗ ಏನೂ ಸಿಕ್ಕಿಲ್ಲ. ಅಲ್ಲಿ ಹೊಸ ಸ್ಪಾಟ್ಗೆ ದೂರುದಾರ ಹೋಗೋದು ಅನುಮಾನ ಅಂತ ಹೇಳ್ತಾ ಇದ್ದಾರೆ. ಎಸ್ ಐ ಟಿ ಕಚೇರಿಯಿಂದ already A C Stella Varghese ತೆರಳಿದ್ದಾರೆ. ತಮ್ಮ ಕಚೇರಿಗೆ ಎ ಸಿ ಸ್ಟೆಲ್ಲಾ ವರ್ಗೀಸ್ ಹೊರಟೋಗಿದ್ದಾರೆ. ಅಂದರೆ ಈಗ ಇವತ್ತು ಶೋಧ ಕಾರ್ಯವೇ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅವರು ಎಸ್ ಐ ಟಿ ಕಚೇರಿಯಿಂದ ಎ ಸಿ ಆಫೀಸ್ಗೆ ಸ್ಟೆಲ್ಲಾ ವರ್ಗೀಸ್ ಅವರು ಹೋಗಿದ್ದಾರೆ. ಬಂದೋಬಸ್ತ್ಗೆ ಇದ್ದಂಥ ಕೆ ಎಸ್ ಆರ್ ಪಿ ತುಕಡಿ ಕೂಡ ಇದೀಗ ವಾಪಸ್ಸಾಗಿದೆ. ಅಲ್ಲೇನೋ ಶೋಧ ಕಾರ್ಯ ನಡೆಯು ನಡೆಯಲ್ಲ ಎನ್ನುವುದರ ಸೂಚನೆಗಳಿವೆಲ್ಲವೂ ಕೂಡ. ಡೀಟೇಲ್ಸ್ಕೊಳ್ಳೋಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಎಲ್ಲಿಗೆ ಬಂತು ಈ ಶೋಧ ಕಾರ್ಯ? ಇವತ್ತು ನಡೆಯೋದೇ ಅನುಮಾನ ಅಂತ ಹೇಳ್ತಾ ಇದ್ದಾರೆ. ಈಗ ಬಾಹುಬಲಿ ಬೆಟ್ಟದಲ್ಲೋ ಅಥವಾ ರತ್ನಗಿರಿ ಬೆಟ್ಟದಲ್ಲೋ ಅಲ್ಲೇನೂ ಸಿಕ್ಕಂತೆ ಕಾಣಿಸ್ತಾ ಇಲ್ಲ. ಈ ಹೊಸ ಸ್ಪಾಟ್ ಅಂದರೆ ಯಾವುದಾಗಿತ್ತು? ಒಂದು ಕಡೆ ಜೈನ ಸಮುದಾಯ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿ. ಈಗ N H R C entry ಆಗಿದೆ ಒಂದು ಕಡೆಯಲ್ಲಿ. ಸೊ ಇಡೀ ಕಾರ್ಯಾಚರಣೆ ಎಲ್ಲಿಗೆ ಬರ್ತಾ ಇದೆ? ಕ್ಲಾರಿಟಿ ಸಿಗ್ತಾ ಇದೆಯಾ, ಸಿಗ್ತಾ ಇಲ್ವಾ ಅಂತ?
ರಮಾಕಾಂತ್, ಹೌದು, ನಿಜವಾಗ್ಲೂ ಈ ಒಂದು ಪ್ರಕರಣ ಏನಿದೆ ದಿನಕ್ಕೊಂದು ತಿರುವುಗಳನ್ನು ಪಡಿತಾ ಇದೆ. ಒಂದೊಂದು ದಿನ ಒಂದೊಂದು ಡೆವಲಪ್ಮೆಂಟ್ಗಳಾಗ್ತಾ ಇರುವಂಥದ್ದನ್ನು ಗಮನಿಸಬಹುದು. ಇವತ್ತು ಪ್ರಮುಖವಾಗಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕೂಡ ಈ ಪ್ರಕರಣಕ್ಕೆ ಎಂಟ್ರಿ ಆಗಿದೆ. ಈಗಾಗಲೇ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲಿ ಅವರು ಬೇಕಾದಂತಹ ಎಲ್ಲ ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಇದರ ನಡುವೆ ಈಗ ಬಂದಿರುವಂತಹ ಮಾಹಿತಿ ಏನು ಅಂದರೆ, ಸ್ಪಾಟ್ ನಂಬರ್ ತರ್ಟೀನ್ ಏನು ಮಾರ್ಕ್ ಆಗಿತ್ತು, ಆದರೆ ಕಾರ್ಯಾಚರಣೆ ಆಗಿರಲಿಲ್ಲ. ಆ ಸ್ಪಾಟ್ನಲ್ಲಿ ಈಗ ಜಿ ಪಿ ಆರ್ ಯಂತ್ರದ ಮೂಲಕವೇ ಕಾರ್ಯಾಚರಣೆ ಆಗುತ್ತೆ ಅನ್ನುವಂತಹ ಮಾಹಿತಿಗಳು ಬರ್ತಾ ಇದೆ. ಸದ್ಯ ನಾನು ಅದೇ ಸ್ಪಾಟ್ ಮುಂಭಾಗದಲ್ಲಿದ್ದೇನೆ, ನಾವು ದೃಶ್ಯದಲ್ಲಿ ಗಮನಿಸಬಹುದು. ಅಂದರೆ ಹೆಚ್ಚು ಚರ್ಚೆಯಾದಂಥ ಸ್ಪಾಟ್ ಇದು. ಮಾರ್ಕ್ ಆದಂಥ ದಿನದಿಂದಲೂ ಕೂಡ, ಡೇ ಒನ್ನಿಂದಲೂ ಕೂಡ ಇದು ಬಹಳ ಚರ್ಚೆಯಲ್ಲಿದ್ದಂಥ ಸ್ಪಾಟ್. ಒಂದು ಏನು ಅಂದರೆ, ಇದು ಸಾರ್ವಜನಿಕವಾಗಿ ಬಹಳ ಗೋಚರವಾಗುವಂಥದ್ದು, ಇಲ್ಲೇ ಕಾಣಿಸುತ್ತೆ ನಮಗೆ ಓಪನ್ ಆಗಿ, ಒಂದು ರಸ್ತೆಯ ಬದಿಯಲ್ಲೇ ಇದೆ ಮತ್ತು ಸಾಕಷ್ಟು ಜನ ಓಡಾಟ ನಡೆಸುವಂಥ ಜಾಗದಲ್ಲೇ ಇರುವಂಥ ಒಂದು ಸ್ಪಾಟ್ ಇದು. ಮತ್ತು ಫೈನಲ್ ಸ್ಪಾಟ್ ಆಗಿತ್ತು, ತರ್ಟೀನ್ ಅಂದರೆ ಲಾಸ್ಟ್ ಸ್ಪಾಟ್ ಆತ ಮಾರ್ಕ್ ಮಾಡಿದ್ದು. ಸೊ ಅಂದುಕೊಂಡ ರೀತಿಯಲ್ಲೆಲ್ಲ ನಡಿಬೇಕಾಗಿದ್ರೆ ಅದು ಆಗಬೇಕಾಗಿತ್ತು ಅದರ ಕಾರ್ಯಾಚರಣೆ. ಆದರೂ ಈವರೆಗೂ ಕೂಡ ಎಲ್ಲ ಸ್ಪಾಟ್ಗಳ ಕಾರ್ಯಾಚರಣೆ ಆದರೂ ಈ ಸ್ಪಾಟಿನ ಒಂದು ಕಾರ್ಯಾಚರಣೆ ಇನ್ನೂ ಎಂಡ್ ಆಗಿಲ್ಲ. ಹಾಗಾಗಿ ಇವತ್ತು ಜಿ ಪಿ ಆರ್ ಮೂಲಕ ಇದರ ಕಾರ್ಯಾಚರಣೆಯನ್ನ ಮಾಡ್ತಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಬರ್ತಾ ಇದೆ. ಈಗಾಗಲೇ ಜಿ ಪಿ ಆರ್ ಯಂತ್ರ ಕೂಡ ಬಂದಿದೆ, ಅದ್ರ ಮೂಲಕ ಇಲ್ಲಿ ಕಾರ್ಯಾಚರಣೆ ನಡೆಯುತ್ತೆ, ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅಂತ. ಯಾಕಂದ್ರೆ ನಾವು ಹಿಂದೆನೂ ಕೂಡ ಹೇಳ್ತಾ ಇದ್ವಿ, ಈ ಸ್ಪಾಟ್ ಏನಿದೆ ಬಹಳ ಚಾಲೆಂಜಸ್ ಇದೆ. ಒಂದು ಕಡೆ ಪಕ್ಕದಲ್ಲಿ ನೇತ್ರಾವತಿ ನದಿ ನೀರು ಹರಿ ಹರಿಯುತ್ತೆ ಮತ್ತು ಆ ಅಣೆಕಟ್ಟು ಏನಿದೆ ಅಣೆಕಟ್ಟಿನ ಒಂದು ತಡೆಗೋಡೆ ಕೂಡ ಇದೆ ಮತ್ತು ಇಲ್ಲಿರುವಂತಹ ಎಲೆಕ್ಟ್ರಿಕಲ್ ಟ್ರಾನ್ಸ್ಫಾರ್ಮರ್ಗಳಾಗಿರ್ಬೋದು, ವಿದ್ಯುತ್.
ಆಗಿರಬಹುದು ಮತ್ತು ರಸ್ತೆ ಎಲ್ಲವೂ ಕೂಡ ಒಂದು ಎಸ್ ಐ ಟಿಗೆ ಬಹಳ ಸವಾಲಿನ ಜಾಗ ಇದು. ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿದ ಸಂದರ್ಭ ಏಕಾಏಕಿ ಬೇರೆ ಕಡೆ ಮಾಡಿದ ರೀತಿಯಲ್ಲಿ ಇಲ್ಲಿ ಮಾಡೋದಕ್ಕಾಗೋದಿಲ್ಲ. ಅನೇಕ ಇಲಾಖೆಗಳ, ನೀರಾವರಿ ಇಲಾಖೆ ಆಗಿರ್ಬೋದು, ಮೆಸ್ಕಾಂನ ಅನುಮತಿಗಳು ಕೂಡ ಬೇಕಾಗಿತ್ತು. ಇದರ ಜೊತೆಗೆ ಇಲ್ಲಿ ಕಳೆಬರ ಸಿಗುತ್ತಾ ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಯಾಕಂದ್ರೆ ಸ್ಥಳೀಯರಿಂದಲೂ ಕೂಡ ಎಸ್ ಐ ಟಿ ಮಾಹಿತಿಯನ್ನ ಪಡೆದಿತ್ತು. ಹಿರಿಯ ಅಧಿಕಾರಿಗಳು ಕಾರ್ಯಾಚರಣೆಗೂ ಮುನ್ನ ಬಂದು ಇಲ್ಲಿ ಪರಿಶೀಲನೆಯನ್ನ ಮಾಡಿದ್ರು. ಇಲ್ಲಿ ಸಾಕಷ್ಟು ಚಾಲೆಂಜಸ್ ಇದೆ ಮತ್ತು ಇಲ್ಲಿ ಡೆವಲಪ್ಮೆಂಟ್ ಕಾಮಗಾರಿಗಳು ನಡೆದಿರುವಂಥ ಕಾರಣದಿಂದಾಗಿ ಇಲ್ಲಿ ಹೆಚ್ಚು ಮಣ್ಣು ಹಾಕಿದ್ದಾರೆ. ಹಾಗಾಗಿ ಇಲ್ಲಿಗೆ ಜಿ ಪಿ ಆರ್ ಯಂತ್ರವೇ ಸೂಕ್ತ ಅನ್ನುವಂಥ ರೀತಿಯ ಚರ್ಚೆಗಳು ನಡೆದಿತ್ತು. ಒಂದು ದಿನ ಇಡೀ ಆ ವಿಚಾರದ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಚರ್ಚೆಗಳನ್ನ ಕೂಡ ಮಾಡಿದ್ರು. ಸೊ ಅದರ ಫಲಿತಾಂಶವಾಗಿ ಈಗ ಜಿ ಪಿ ಆರ್ ಯಂತ್ರದ ಆಗಮನವಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಈಗಾಗಲೇ ಎಸ್ ಐ ಟಿ ಕಚೇರಿಯಲ್ಲಿ ಅದು ಇದೆ ಅನ್ನುವಂತಹ ಮಾಹಿತಿ. ಅದರ ಜೊತೆಗೆ ಅದು ಆದಷ್ಟು ಬೇಗ ಅಂದ್ರೆ ಇವತ್ತೇ ಇಲ್ಲಿ ಬಂದು ಕಾರ್ಯಾಚರಣೆಯನ್ನ ಮಾಡ್ತಾರೆ ಅನ್ನುವಂಥದ್ದು ಇದೆ. ಈಗಲೂ ಬಂದರೂ ಬರಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಇದೆ. ಸೊ ಮೊದಲು ಡೆಮೋ ರೀತಿಯಲ್ಲಿ ಒಮ್ಮೆ ಅದನ್ನ ಚೆಕ್ ಮಾಡಿ ಆ ಬಳಿಕ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆ ಮಾಡೋದು ಅಂತ ಆಯಿತು. ಆದರೆ ಈಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಇಲ್ಲೇ ಬಂದು ಇಲ್ಲಿ ಯಾವ ರೀತಿಯ ಡೆಮೋ ಇಲ್ಲ, ನೇರವಾಗಿ ಇಲ್ಲಿ ಉತ್ಖನನ ಕಾರ್ಯವನ್ನ ಆರಂಭ ಮಾಡೋದಕ್ಕೆ ಬೇಕಾಗಿರುವ ರೀತಿಯಲ್ಲಿ ಜಿ ಪಿ ಆರ್ ಯಂತ್ರವನ್ನ ಬಳಕೆ ಮಾಡ್ತಾರೆ ಅನ್ನೋದು ಕೂಡ ಬರ್ತಾ ಇರುವಂತಹ ಮಾಹಿತಿ. ಹಾಗಾಗಿ ಈಗ ಸಾಕಷ್ಟು ಕುತೂಹಲಗಳು ಕೂಡ ಇದೆ. ಸೊ ಈ ಸ್ಪಾಟ್ ಬಗ್ಗೆ ಬಹಳ ಚರ್ಚೆಗಳು ಕೂಡ ಆಗ್ತಾ ಇತ್ತು. ಅಂತಿಮವಾಗಿ ಇದರ ಅಡಿಯಲ್ಲಿರುವಂತಹ ಸತ್ಯ ಏನು ಅನ್ನೋದನ್ನ ಮೊದಲು ಕಂಡುಕೊಂಡು ಆ ಬಳಿಕ ಅವಶೇಷಗಳಿಗೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಮತ್ತು ಆ ಜಿ ಪಿ ಆರ್ ಯಂತ್ರದ ಒಂದು ರೆಂಟ್ ಏನಿದೆ ಬಹಳ ಕಾಸ್ಟ್ಲಿ ಅದು. ಹಾಗಾಗಿ ಅದನ್ನು ಕೇವಲ ಪಾಯಿಂಟ್ ನಂಬರ್ ತರ್ಟೀನ್ಗೆ ಮಾತ್ರ ಯೂಸ್ ಮಾಡ್ತಾರಾ ಅಥವಾ ಬೇರೆ ಪಾಯಿಂಟ್ಗಳಿಗೂ ಕೂಡ ಅದನ್ನು ಯೂಸ್ ಮಾಡುವಂಥ ಸಾಧ್ಯತೆಗಳು ಇದೆಯಾ? ಯಾಕಂದರೆ ಈಗಾಗಲೇ ಉತ್ಖನನವಾಗ್ತಾ ಇರುವಂಥ ಬಹುತೇಕ ಪಾಯಿಂಟ್ಗಳಲ್ಲಿ ಯಾವುದರಲ್ಲೂ ಕೂಡ ಕಳೆಬರಹದ ಒಂದು ಸುಳಿವುಗಳು ಕೂಡ ಸಿಗ್ತಾ ಇಲ್ಲ. ಪಾಯಿಂಟ್ ನಂಬರ್ ಆರನ್ನು ಹೊರತುಪಡಿಸಿದರೆ ಬೇರೆ ಯಾವುದರಲ್ಲೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಅನಾಮಿಕ ದೂರುದಾರ ತೋರಿಸಿದ ಜಾಗದಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ ಕೂಡಲೇ ಎಸ್ ಐ ಟಿ ಅವರ ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಮಾಡ್ತಾ ಇಲ್ಲ. ಬದಲಾಗಿ ಆತನಿಗೆ ಇನ್ನಷ್ಟು ಹೆಚ್ಚಿಗೆ ಅವಕಾಶಗಳನ್ನು ಕೊಡ್ತಾ ಇದೆ ಮತ್ತು ಆತನ ಮೇಲೆ ವಿಶ್ವಾಸವನ್ನು ಇಡ್ತಾ ಇದೆ. ಆತ ಯಾವೆಲ್ಲ ಜಾಗಗಳನ್ನು ಹೇಳ್ತಾ ಇದ್ದಾನೋ ಆ ಎಲ್ಲ ಜಾಗವನ್ನ ಕೂಡ ಉತ್ಖನನ ಮಾಡ್ತಾ ಇದ್ದಾರೆ. ಒಂದು ಪಾಯಿಂಟ್ ನಲ್ಲಿ ಸಿಗ್ಲಿಲ್ಲ ಅಂತ ಆದಂತ ಸಂದರ್ಭ ಆತ ಗೊಂದಲಕ್ಕೀಡಾದ್ರೆ ಆತ ತೋರಿಸುವ ಪಕ್ಕದ ಸ್ಪಾಟ್ ನಲ್ಲಿ ಅಥವಾ ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲೂ ಕೂಡ ಅದಕ್ಕೆ ಎ ಬಿ ಸಿ ಅಂತ ಮಾರ್ಕ್ ಮಾಡಿ ಆದರೂ ಕೂಡ ಅವರ ಸಮಾಧಿಯನ್ನು ಅಗಿತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿಯ ಮುಂದೆ ದೂರುದಾರ ಅಥವಾ ಅವನ ಪರವಾಗಿರುವಂತಹ ವಕೀಲರು ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ದಾರೋ ಅದು ಯಾವುದನ್ನ ಕೂಡ ಎಸ್ ಐ ಟಿ ಬಾಕಿ ಉಳಿಸಿಲ್ಲ.
ಓಕೆ,
ಸೊ ಸದ್ಯ ಜಿ ಪಿ ಆರ್ ಒಂದು ಬಾಕಿ ಆಗಿತ್ತು, ಅದು ಬರುವಂತದ್ದು ಬಹಳ ಡೌಟ್ ಅಥವಾ
ಈ ಈ ದೂರುದಾರರ ವಿಚಾರದಲ್ಲಿ ಆದಿತ್ಯ, ಈಗ ಹೊಸ ಹೊಸ ದೂರುದಾರರು ಬರ್ತಾ ಇದ್ದಾರೆ, ಹೊಸ ಹೊಸ ದೂರುದಾರರು ಒಂದು ಕಡೆ ಬರ್ತಾ ಇದ್ದಾರೆ, ಕಂತು ಕಂತುಗಳಲ್ಲಿ ದೂರುಗಳು ಬರ್ತಾ ಇವೆ. ಒಂದು ಕಡೆ ಮೊದಲನೇ ದೂರುದಾರ ಕೊಟ್ಟಿದ್ದಂಥ ವಿಚಾರಕ್ಕೆ ಆರನೆಯ ಗುಂಡಿ ಬಿಟ್ಟರೆ ಇನ್ನೆಲ್ಲೂ ಕೂಡ ಆತ ಹೇಳಿದ್ದಕ್ಕೆ ಬಲವಾದ ಪುರಾವೆ ಒಂದು ಕಡೆ ಸಿಕ್ಕಿಲ್ಲ. ಎರಡನೇ ದೂರುದಾರರು, ಮೂರನೇ ದೂರುದಾರರು, ಎರಡನೇ ದೂರುದಾರರದ ಎರಡನೆಯ ದೂರು, ಇದೆಲ್ಲ ಏನದು ಇನ್ಸ್ಟಾಲ್ಮೆಂಟ್ ಕಂಪ್ಲೇಂಟ್ಸ್ ಕತೆಗಳು, ಇದೇನಾಗ್ತಾ ಇದೆ ಇಲ್ಲಿ ಅಂತ?
ಆ, ಹೌದು ರಮಾಕಾಂತ, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆಯಿಂದ ಡೆವಲಪ್ಮೆಂಟ್ಗಳಾದ್ರೆ ಇನ್ನೊಂದು ಕಡೆಯಿಂದ ಹೊಸ ಸಾಕ್ಷಿದಾರರು, ಹೊಸ ದೂರುದಾರರ ಎಂಟ್ರಿ ಬಹಳ ಒಂದು ಒಂದು ರೀತಿಯಲ್ಲಿ ಆಶ್ಚರ್ಯವಾಗುವಂಥ ರೀತಿಯಲ್ಲಿ ಆಗ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ಇದೀಗ ಪದ್ಮಲತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಪೋಷಕರು ಕೂಡ ಇವತ್ತು ದೂರು ನೀಡೋದಕ್ಕೆ ಎಸ್ ಐ ಟಿ ಕಚೇರಿಗೆ ಬಂದಿದ್ದಾರೆ. ಯಾಕಂದ್ರೆ ಈ ಹಿಂದೆ ಕೂಡ ಯಾವಾಗ ಎಸ್ ಐ ಟಿ ಫಾರ್ಮ್ ಆಯಿತು, ನಾವಿಲ್ಲಿ ಬಂದು ವರದಿಯನ್ನು ಮಾಡುವ ಸಂದರ್ಭದಲ್ಲೂ ಕೂಡ ಈ ವಿಚಾರಗಳು ಮುನ್ನೆಲೆಗೆ ಬಂದಿತ್ತು. ಪ್ರಮುಖವಾಗಿ ಪದ್ಮಲತಾ ಪ್ರಕರಣ ಆಗಿರ್ಬೋದು, ಈ ಪ್ರಕರಣಗಳನ್ನು ಎಸ್ ಐ ಟಿಗೆ ವಹಿಸಬೇಕು ಅಂತ ಅವರ ಮನೆಯವರು ಕೂಡ ಈ ವಿಚಾರವನ್ನು ಒಂದು ಮನವಿಯನ್ನ ಮಾಡಿದ್ರು. ಎಸ್ ಐ ಟಿಲಿ ಬಂದಂತ ಸಂದರ್ಭ ನಾವು ಕೂಡ ಮನವಿಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇದಕ್ಕದು ಇದರೊಂದಿಗೆ ಆ ಒಂದು ಪ್ರಕರಣವನ್ನು ಸೇರಿಸಿಕೊಳ್ತಾರಾ ಅನ್ನುವಂಥದ್ದೇ ಬಹಳ ಅನುಮಾನ. ಯಾಕಂದ್ರೆ ಆತ ಮೆನ್ಷನ್ ಮಾಡಿರುವಂಥದ್ದು ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನಾನು ಹೂತಿರುವಂಥ ಶವಗಳ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ ಮತ್ತು ಅದಕ್ಕೆ ಸಂಬಂಧಪಟ್ಟಾಗಿ ಎಸ್ ಐ ಟಿ ಫಾರ್ಮ್ ಆಗಿತ್ತು. ಆದರೆ ಈ ಪ್ರಕರಣ ನಡೆದಿರುವಂಥದ್ದು ನೈನ್ಟೀನ್ ಏಯ್ಟಿ ಫೈವ್ ಏಯ್ಟಿ ಸಿಕ್ಸಲ್ಲಿ. ಹಾಗಾಗಿ ಈ ಪ್ರಕರಣವನ್ನು ಕೂಡ ಅವರು ಗಮ್ ಗಣನೆಗೆ ತೆಗೆದುಕೊಳ್ತಾರಾ ಅನ್ನುವಂಥ ರೀತಿಯ ನಿರೀಕ್ಷೆಗಳು ಕೂಡ ಇದೆ. ಹಾಗಾಗಿ ಇವತ್ತು ಅವರ ಕುಟುಂಬಸ್ಥರು ಕೂಡ ಪೊಲೀಸ್ ಠಾಣೆಗೆ ಹೋಗಿದ್ದಾರೆ. ಇದರ ಜೊತೆಗೆ ಕೇವಲ ಪದ್ಮಲತಾ ಕುಟುಂಬ ಮಾತ್ರ ಅಲ್ಲ, ಇದರೊಂದಿಗೆ ಹೊಸ ಸಾಕ್ಷಿಗಳು ಕೂಡ, ಜೀವಂತ ಸಾಕ್ಷಿಗಳು, ಆತ ಈ ತರ ಹೂತಿರುವಂಥದ್ದು ನಿಜ, ನಾವು ಅದನ್ನ ಕಣ್ಣಾರೆ ಕಂಡಿದ್ದೀವಿ, ನಾವು ಅದಕ್ಕೆ ಸಾಕ್ಷಿಗಳು ಕೂಡ ಆಗಿದ್ದೀವಿ, ನಮ್ಮನ್ನ ಕೂಡ ಕಾರ್ಯಾಚರಣೆಯಲ್ಲಿ ಬಳಸ್ಕೊಳ್ಳಿ ಅನ್ನುವಂಥ ರೀತಿಯಲ್ಲೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಸೊ ಹೀಗಾಗಿ ಎಸ್ ಐ ಟಿಯ ಮುಂದೆ ಅನೇಕ ವಿಚಾರಗಳು ಇದೆ. ಆದರೆ ಅವರು ಯಾವ ತರ ನಿರ್ಧಾರ ತೆಗೆದುಕೊಳ್ತಾರೆ, ಈ ಪ್ರಕರಣಗಳನ್ನೆಲ್ಲ ಅದಕ್ಕೆ ಜೋಡಿಸ್ಕೊಂಡು ಹೋಗ್ತಾರಾ ಅಂತ. ಯಾಕಂದ್ರೆ ಮೊನ್ನೆ ದಿವಸ ಕೂಡ ಸಿಕ್ಕಂತ ಒಂದು ಅಸ್ಥಿ ಪಂಜರ, ಅಂದ್ರೆ ಪಾಯಿಂಟ್ ನಂಬರ್ ಆರರ ಬಳಿಕ ಒಂದು ಸಂಪೂರ್ಣವಾಗಿರುವಂತಹ ಅಸ್ಥಿ ಪಂಜರ ಪತ್ತೆಯಾಗಿತ್ತು. ಆದರೆ ಅದು ಭೂಮಿಯ ಮೇಲ್ಭಾಗದಲ್ಲಿ ಪತ್ತೆಯಾದಂತಹ ಅಸ್ಥಿ ಪಂಜರ ಮತ್ತು ಈತ ಮಾಡಿರುವಂತಹ ಆರೋಪ ಅಥವಾ ಆ ಒಂದು ಟೈಮ್ ಲೈನ್ ಏನಿದೆ ಅದೇ ಅದರೊಳಗ ಪ್ರಕರಣ ಬರಲಿಲ್ಲ ಅಂತ ಆಗಿದ್ರು ಕೂಡ ಆ ಪ್ರಕರಣವನ್ನ ಎಸ್ ಐ ಟಿ ಹೆಗಲಿಗೆ ಹಾಕಲಾಗಿದೆ. ಎಸ್ ಐ ಟಿ ಅವರೇ ಅದರ ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಆ ನಡುವೆ ಜಯಂತ್ ಅನ್ನುವಂತಹ ಹೊಸ ದೂರುದಾರ ಬರ್ತಾರೆ. ಅವರು ಕೂಡ ಇದೇ ಮಾದರಿಯಲ್ಲಿ ಅವರು ಬಾಲಕಿಯ ಶವವನ್ನ ಹೂತಿರುವಂತಹ ವಿಚಾರವನ್ನ ಹೇಳ್ತಾರೆ. ನಾನು ಪ್ರತ್ಯಕ್ಷ ಸಾಕ್ಷಿ, ನಾ ನಾನು ಹೇಳಿದ ಜಾಗದಲ್ಲೂ ಕೂಡ ನೀವು ಉತ್ಖನನ ಮಾಡಬೇಕು ಅಂತ ಹೇಳಿದ ಸಂದರ್ಭ ಆ ಪ್ರಕರಣ ಕೂಡ ಎಸ್ ಐ ಟಿ ಹೆಗಲಿಗೆ ಬೀಳುತ್ತೆ. ಈಗ ಸದ್ಯ ಬಂದಿರುವಂತದ್ದು ಪದ್ಮಲತಾ ಪ್ರಕರಣ. ಸೊ ಈ ಪ್ರಕರಣ ಏನಾದರೂ ಎಸ್ ಐ ಟಿಯ ಹೆಗಲಿಗೆ ಬೀಳುತ್ತಾ? ಬಿದ್ದರೂ ಕೂಡ ಅಚ್ಚರಿ ಪಡದಂತ ವಾತಾವರಣ ಸದ್ಯದ ಮಟ್ಟಿಗೆ ಈ ಒಂದು ರಹಸ್ಯ ಪ್ರಕರಣದಲ್ಲಿ ಇರುವಂತದ್ದು.
Okay, thank you Aditya.
Ramakant.